ಮಾಣಿಕ್ರಾವ್ ತಂದೆ ರಾಮಚಂದ್ರಪ್ಪ ಪೊಲೀಸ್ ಪಾಟೀಲರ ಕಲಬುರಗಿಯ ಸಾವಳಗಿ ಗ್ರಾಮದಲ್ಲಿರೋ ಸರ್ವೆ ನಂಬರ್ 351ರಲ್ಲಿ ನಿನ್ನೆ ಮಧ್ಯಾಹ್ನ 2:30ಕ್ಕೆ ಅಗ್ನಿ ಅವಘಡ ಸಂಭವಿಸಿದ್ದು, ಪಕ್ಕದ ಹೊಲದವರು ಬಂದು ಅಲ್ಲಿದ್ದಂತಹ ದನಕರುಗಳ ಪ್ರಾಣ ರಕ್ಷಣೆ ಮಾಡಿ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿದ್ರು. ಠಾಣಾ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರದೇ ಇರುವ ಕಾರಣ ಸುಮಾರು 3ರಿಂದ 4 ಲಕ್ಷ ಬೆಲೆ ಬಾಳುವ ಮೇವು ಹಾನಿಗೊಳಗಾಗಿ ಕಂಗಾಲಾಗಿರುವ ರೈತನಿಗೆ ಸರ್ಕಾರದ ಸಹಾಯ ಹಸ್ತದ ಅನಿವಾರ್ಯವಾಗಿದೆ.
ಸರ್, ನಮ್ಮ ಹೆಸರು ನಾಗೇಂದ್ರಪ್ಪ ಮಾಣಿಕ್ರಾವ್ ಅಂತೇಳಿ. ನಮ್ಮ ತಂದೆಯವ್ರ ಹೆಸರು ಮಾಣಿಕ್ರಾವ್ ರಾಮಚಂದ್ರಪ್ಪ ಪೊಲೀಸ್ ಪಾಟೀಲ್, ಸಾವಳಗಿ ಬಿ. ಶಿವಲಿಂಗೇಶ್ವರ ಗುಡಿ ಬಾಜುಗಡೆ ನಮ್ಮ 351 ಸರ್ವೆ ನಂಬರ್ ಹೊಲದಲ್ಲಿ ಇದು ಹಾನಿಯಾಗಿದೆ ಸರ್. ಅದು ಹಾನಿ ಅಂದ್ರೆ ಈಗ ಅಚಾನಕ್ ಯಾರೋ ಬಂದು ಹಚ್ಚಿದಾರೋ ಅಥವಾ ಏನಾಗಿದೆ ಒಟ್ಟು ನಮಗೆ ಗೊತ್ತಿಲ್ಲ. ಆದ ನಂತರ ನಾವು ಎಲ್ಲರೂ ಇಲ್ಲಿ ಊರಂದು ಇದು ಅತ್ತಂದು ಊರಿಗೆ ಹೋಗಿದ್ದೆವು. ಆನಂತರ ಬಾಜು ಹೊಲ್ದವ್ರು ಬಂದು ನಂತರ ಈ ಥರ ದನಗಳು ಕರುಗಳು ಎಲ್ಲ ಬಿಟ್ಟು ಬಡ್ದಾಕಿ ನಮ್ಮ ಮನೆಗೆ ಬಂದು ರಿಪೋರ್ಟ್ ಮಾಡಿದಾಗ ಅವಾಗ ನಾವು ಅಣ್ಣ ತಮ್ಮ, ನಮ್ಮ ಅಣ್ಣವ್ರ ಹೆಸರು ಸಿದ್ದರಾಮ ಆಳಂದಿಗೆ ಅಂದ್ರೆ ಅವ್ರು ಹೇಳಿದಾರೆ, ಅವ್ರು ನಂಬಲ್ಲಿ ಗಾಡಿ ಇಲ್ಲ, ನಾನು ಆಳಂದ ಗಾಡಿ ಅರೇಂಜ್ ಮಾಡ್ಸಿ ಕಳಿಸ್ತೀನಿ ಅಂತೇಳಿ ಅವ್ರು ಹೇಳಿದ್ದಾರೆ. ಹೇಳಿದಾಗ ಅನ್ಕ ನಾವು ಯಾಕಾಗಲ್ಲ ಸರ್, ಕಳಿಸ್ಕೊಡಿ ಜರ, ಉರಿ ನಮಗೆ ಅವಸರ ಆಗ್ಯದ. ಆದ್ರೂ ನಾನು ಕೇಬಿಲಿಂದಾಗಿ 2 ಗಂಟೆ 1 ಗಂಟೆ ಎಕ್ಸ್ಟ್ರಾ ಲೈಟ್ ಹಿಡಿಸ್ಕೊಂಡು ಇನ್ನು ಅದು 2 ಮೋಟ್ರ್ ಚಾಲು ಮಾಡಿ ನಾನು ಪ್ರಯತ್ನ ಮಾಡಿದ್ದೀನಿ ರೀ. ಆದ್ರೂ ಅದು ಆಗಿಲ್ಲ. ಆಗಿಲ್ಲ ಕಾರಣಕ್ಕಾಗಿ ಅಗ್ನಿಶಾಮಕದವ್ರಿಗೆ 5:21 ಮತ್ತೆ ಕಾಲ್ ಸೆಕೆಂಡ್ ಕಂಪ್ಲೀಟ್ ಮಾಡಿದ್ದೀನಿ ರೀ. ಸೆಕೆಂಡ್ ಕಂಪ್ಲೀಟ್ ಮಾಡಿದಾಗ ಅವರು ನಿರ್ಲಕ್ಷ್ಯದಿಂದಾಗಿ ನಾನು ಇದ್ದಂಥ ಒಂದು 45 ಗಾಡಿ ಉರಿ ಪೂರಾ ಸುಟ್ಟೋಗಿದೆ ಕಣಕಿ.